ಸಂಚಲನ ಮಾಧ್ಯಮ ಸುದ್ದಿ ಸಂಗ್ರಹಣೆಯಲ್ಲಿ.
ವೀಕ್ಷಕರೇ ನಮಸ್ಕಾರ. ಸದ್ಯ ಇಡೀ ರಾಜ್ಯ ಸಹಿತ ದೇಶದಲ್ಲೇ ಪೆನ್ ಡ್ರೈವ್ ವಿಚಾರ ಒಂದು ಭಾರಿ ಸುದ್ದಿಯಲ್ಲಿದೆ. ನಮ್ಮನ್ನಾಳುವ ರಾಜಕಾರಣಿಗಳ ರಾಸಲೀಲೆ ಎನ್ನುವ ಬಿಸಿ ಬಿಸಿ ಸುದ್ದಿ ಎಲ್ಲಾ ಮಾಧ್ಯಮಗಳಲ್ಲೂ ಬಿಡದೆ ಬಿತ್ತರವಾಗುತ್ತಿದೆ. ಅಲ್ಲದೆ ಸಾಮಾಜಿಕ ಜಾಲತಾಣದಲ್ಲೂ ಪೆನ್ ಡ್ರೈವ್ ಬಗ್ಗೆ ಕಾಮಿಡಿ ರೀಲ್ಸ್ ಕೂಡ ಭಾರಿ ಪ್ರಚಾರ ಪಡೆದಿದೆ. ಏನಿದೆ ಸ್ಟೋರಿ? ಈ ಬಗ್ಗೆ ಮಂಗಳೂರಿನ ಹಿರಿಯ ಪತ್ರಕರ್ತ ಮೋಹನ್ ಬೋಳಂಗಡಿ ಅವರ ಜೊತೆ ಒಂದಿಷ್ಟು ಚರ್ಚಿಸೋಣ. ಸರ್ ನಮಸ್ತೆ.
ನಮಸ್ತೆ.
ಸದ್ಯ ಎಲ್ಲೆಡೆ ಪೆನ್ ಡ್ರೈವ್ ಬಗ್ಗೆ ಸುದ್ದಿ ಪ್ರಚಾರ ಪ್ರಚಾರದಲ್ಲಿದೆ. ಏನಿದು ಪ್ರಜ್ವಲ್ ರೇವಣ್ಣನವರ ಲೈಂಗಿಕ ದೌರ್ಜನ್ಯ ಪ್ರಕರಣ ಹಾಗೂ ಮಹಿಳಾ ಆಯೋಗದ ಅಧ್ಯಕ್ಷರು ಬರೆದ ಪತ್ರದಲ್ಲಿ ಏನಿದೆ ಹಾಗೂ ಸದ್ಯದ ತನಿಖೆಯ ಬಗೆಗೆ ವಿಸ್ತಾರವಾಗಿ ಹೇಳುವುದಾದ್ರೆ ಹೇಗೆ ಸರ್?
ಈ ಪ್ರಕರಣ ರಾಜ್ಯದಲ್ಲಿ ಸುದ್ದಿ ಮತ್ತು ಸದ್ದು ಮಾಡಿದೆ.
ಹೌದು.
ಯಾಕಂತ ಹೇಳಿದ್ರೆ, ಮಾಜಿ ಪ್ರಧಾನಿ ದೇವೇಗೌಡರ ಕುಟುಂಬದ ಕುಡಿ ಈ ಪ್ರಕರಣದ ಕೇಂದ್ರ ಬಿಂದು. ಅವರು ಪ್ರಜ್ವಲ್ ರೇವಣ್ಣ, ಹಾಸನ ಲೋಕಸಭಾ ಕ್ಷೇತ್ರದ ಸಂಸದರು.
ಹೌದು.
ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯಲ್ಲಿ ಜೆ ಡಿ ಎಸ್ ಕಾಂಗ್ರೆಸ್ ಮೈತ್ರಿ ಅಭ್ಯರ್ಥಿಯಾಗಿ ಆ ಕ್ಷೇತ್ರದಿಂದ ಗೆದ್ದಿದ್ದವರು. ರಾಜ್ಯದ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳ ಪೈಕಿ ಜೆ ಡಿ ಎಸ್ ಗೆದ್ದ ಏಕೈಕ ಕ್ಷೇತ್ರ ಹಾಸನ ಲೋಕಸಭಾ ಕ್ಷೇತ್ರ. ಪ್ರಜ್ವಲ್ ರೇವಣ್ಣ ಎಚ್ ಡಿ ರೇವಣ್ಣ ಮತ್ತು ಭವಾನಿ ರೇವಣ್ಣ ಅವರ ಮಗ.
ಹೌದು.
ಎಚ್ ಡಿ ರೇವಣ್ಣ ಹೊಳೆನರಸೀಪುರದ ಶಾಸಕರು, ಮಾಜಿ ಸಚಿವರು. ಮಾಜಿ ಮುಖ್ಯಮಂತ್ರಿ ರೇವಣ್ಣ ಕುಮಾರಸ್ವಾಮಿಯವರ ಸೋದರ ಮಗ. ಆದ್ದರಿಂದ ಪ್ರಜ್ವಲ್ ರೇವಣ್ಣ ಒಳಗೊಂಡಂತಹ ಲೈಂಗಿಕ ಕ್ರಿಯೆಗಳ video the pen drive release ಆದ ಸಂದರ್ಭದಲ್ಲಿ ಅದು ಅಲ್ಲೋಲ ಕಲ್ಲೋಲವನ್ನು ಸೃಷ್ಟಿಸಿತು. ಈ ಪೆನ್ ಡ್ರೈವ್ ರಿಲೀಸ್ ಆಗಿರುವುದು ಏಪ್ರಿಲ್ ಇಪ್ಪತ್ತ ಒಂದರಂದು, ಅಂದರೆ ಮೊದಲ ಹಂತದ, ರಾಜ್ಯದ ಮೊದಲ ಹಂತದ ಲೋಕಸಭಾ ಚುನಾವಣೆಗೆ ಐದು ದಿನಗಳು ಇರುವಾಗ.
ಹೌದು. ಹ್ಮ್.
ಏಪ್ರಿಲ್ ಇಪ್ಪತ್ತಾರಕ್ಕೆ ಲೋಕಸಭಾ ಚುನಾವಣೆ ಇತ್ತು.
ಹೌದು.
ಇಪ್ಪತ್ತ ಒಂದಕ್ಕೆ ಈ ಪೆನ್ ಡ್ರೈವ್ ರಿಲೀಸ್ ಆಗ್ತದೆ ಎನ್ನುವುದು ಒಂದು ಫೇಸ್ಬುಕ್ ಪೋಸ್ಟು ಕ್ರಿಯೇಟ್ ಆಯಿತು.
ಹಾ.
ನವೀನ್ ಗೌಡ ಅಂತ ಹೇಳಿ ಅವರು ಫೇಸ್ಬುಕ್ ಪೋಸ್ಟ್ ಹಾಕಿದ್ರು, ಹಾಸನ ಫೈಲ್ಸ್ ಸದ್ಯದಲ್ಲೇ ರಿಲೀಸ್ ಆಗ್ತದೆ ಅಂತ.
ಹಾ.
ಈ ಬಗ್ಗೆ ಮಾಹಿತಿ ಪಡೆದಂತಹ ಪ್ರಜ್ವಲ್ ರೇವಣ್ಣ ಅವರ ಚುನಾವಣಾ ಏಜೆಂಟ್ ಪೂರ್ಣಚಂದ್ರ ಎನ್ನುವರು ತಕ್ಷಣ ಹಾಸನ ಜಿಲ್ಲಾಧಿಕಾರಿ ಹಾಗೂ ಜಿಲ್ಲಾ ಚುನಾವಣಾ ಅಧಿಕಾರಿಯೂ ಆಗಿದ್ದಂಥ ಸತ್ಯಭಾಮ ಅವರಿಗೆ ಮತ್ತು ಹಾಸನ ಎಸ್ ಪಿ ಅವರಿಗೆ ಒಂದು ದೂರು ಕೊಟ್ಟರು. ನವೀನ್ ಗೌಡ, ಕಾರ್ತಿಕ್ ಗೌಡ, ಚೇತನ್, ಪುಟ್ಟಯಾನೆ ಪುಟ್ಟರಾಜು, ಈ ನಾಲ್ಕು ಮಂದಿ ಸೇರಿಕೊಂಡು ಚುನಾವಣಾ ಅಭ್ಯರ್ಥಿಯಾಗಿರುವಂತಹ ಪ್ರಜ್ವಲ್ ರೇವಣ್ಣ ಅವರ ಹೆಸರಿಗೆ ಮಸಿ ಬಳೆಯಲು ಹಾಗೂ ಚುನಾವಣೆಯಲ್ಲಿ ನಕಾರಾತ್ಮಕ ಪ್ರಭಾವ ಬೀರಲು ಯಾವುದೋ ಒಂದು ಕೃತಕ ಪೆನ್ಡ್ರೈವ್ ಅನ್ನು ಇಟ್ಟುಕೊಂಡು ಚುನಾವಣೆಯನ್ನ ಆಳುಗಡಲು ಪ್ರಯತ್ನ ಪಡ್ತಾ ಇದ್ದಾರೆ.
ಹ್ಮ್
ಇವರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕೆನ್ನುವುದು ಆ ದೂರಿನ ಸಾರಾಂಶ.
ಹ್ಮ್ ಹ್ಮ್
ಆ ಬಗ್ಗೆ ಹಾಸನದಲ್ಲಿ ಒಂದು ಕೇಸು ದಾಖಲಾಗತ್ತೆ ಈ ನಾಲ್ಕು ಮಂದಿಯ ಮೇಲೆ.
ಹಾಂ ಓಕೆ.
ನವೀನ್ ಗೌಡ, ಕಾರ್ತಿಕ್ ಗೌಡ, ಪುಟ್ಟಯಾನೆ ಪುಟ್ಟರಾಜು ಮತ್ತು ಚೇತನ್, ಇವರ ಮೇಲೆ ಒಂದು ಕೇಸು ದಾಖಲಾಗತ್ತೆ.
ಕಾರ್ತಿಕ್. ಹೌದು.
ಇದು ಇಪ್ಪತ್ತ ಒಂದನೇ ತಾರೀಕು, ಏಪ್ರಿಲ್ ಇಪ್ಪತ್ತೊಂದನೇ ತಾರೀಕಿಗೆ ದಾಖಲಾಗುತ್ತೆ. ಅದೇ ಸಂದರ್ಭದಲ್ಲಿ ಹಾಸನದಲ್ಲಿ, ಮಂಡ್ಯದಲ್ಲಿ ಹಲವರ ಕೈಯಲ್ಲಿ ಪೆನ್ ಡ್ರೈವ್ಗಳು ಕಾಣ ಸಿಗುತ್ತವೆ.
ಹ್ಮ್
ಸುಮಾರು ಇಪ್ಪತ್ತ ಐದು ಸಾವಿರ ಪೆನ್ ಡ್ರೈವ್ಗಳನ್ನ ವಿವಿಧ ಕಡೆಗಳಲ್ಲಿ ಹಂಚಿದ್ದಾರೆ.
ಸಾವಿರ ಹರಿವೆ. ಹಾಂ
ಆ ಪೆನ್ ಡ್ರೈವ್ನಲ್ಲಿ ಇರುವುದು ಏನು ಅಂತ,
ಹೌದು. ಹ್ಮ್
ಸುಮಾರು ಎಪ್ಪತ್ತ ಎರಡು ಜಿ ಬಿಯ ಪೆನ್ ಡ್ರೈವ್ ಅದು.
ಹ್ಮ್
ನಾಲ್ಕು ಗಂಟೆ ಹದಿನೈದು ನಿಮಿಷಗಳ ಕಾಲ ಆ ಪೆನ್ ಡ್ರೈವ್ ಲೆಂತ್ ಇದೆ.
ಹಾಂ
ಎರಡು ಸಾವಿರದ ಒಂಬೈನೂರಕ್ಕೂ ಹೆಚ್ಚು ವಿಡಿಯೋಗಳು ಮತ್ತು ಫೋಟೋಗಳಿವೆ ಆ ಪೆನ್ ಡ್ರೈವ್ ಅಲ್ಲಿ.
ಹಾಂ ಪೆನ್ ಡ್ರೈವಲ್ಲಿ. ಓಕೆ. ಹ್ಮ್
ಅದರಲ್ಲಿ ಪ್ರಜ್ವಲ್ ರೇವಣ್ಣ ಕೆಲವೊಂದು ಹೆಣ್ಮಕ್ಕಳೊಂದಿಗೆ ಲೈಂಗಿಕವಾಗಿ ಅವರನ್ನು ಬಳಸಿಕೊಂಡಂತಹ ವಿಡಿಯೋ ರೆಕಾರ್ಡಿಂಗ್ಗಳಿತ್ತು.
ಹಾಂ ಫೋಟೋಸ್ ಮತ್ತು ವಿಡಿಯೋಸ್.
ಎಲ್ಲವೂ ಖಾಸಗಿ ವಿಡಿಯೋ ರೆಕಾರ್ಡಿಂಗ್ಗಳು.
ಹೌದು.
ಆದ್ದರಿಂದಾಗಿ ಅದು ದೊಡ್ಡ ಮಟ್ಟದಲ್ಲಿ ಸರ್ಕ್ಯುಲೇಟ್ ಆಯಿತು. ಈ ಬಗ್ಗೆ ಏಪ್ರಿಲ್ ಇಪ್ಪತ್ತೈದರಂದು ರಾಜ್ಯ ಮಹಿಳಾ ಆಯೋಗ ಅಧ್ಯಕ್ಷರು ನಾಗಲಕ್ಷ್ಮಿ ಚೌಧರಿ ಅಂತೇಳಿ ಅವರೊಂದು ರಾಜ್ಯ ಸರ್ಕಾರಕ್ಕೆ ಒಂದು ಪತ್ರ ಬರೀತಾರೆ.
ಹ್ಮ್
ಈ ರೀತಿಯ ಒಂದು ಪೆನ್ ಡ್ರೈವ್ ಸಾರ್ವಜನಿಕವಾಗಿ ಹರಿದಾಡ್ತಾ ಇದೆ, ಇದು ಮಹಿಳೆಯರ ಗೌರವದ ಪ್ರಶ್ನೆ, ಹೆಣ್ಣು ಮಕ್ಕಳ ಮುಖವನ್ನ ಮರೆಮಾಚದೆ ಅದನ್ನು ಚಿತ್ರೀಕರಿಸಲಾಗಿದೆ, ಅದನ್ನು ಸಾರ್ವಜನಿಕವಾಗಿ ಪ್ರಸರಿಸಲಾಗುತ್ತಿದೆ. ಆದ್ದರಿಂದ ಈ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿ ರಾಜ್ಯ ಸರ್ಕಾರಕ್ಕೆ ಮಹಿಳಾ ಆಯೋಗದ ಅಧ್ಯಕ್ಷೆಯಾಗಿ ನಾಗಲಕ್ಷ್ಮಿ ಚೌಧರಿ ಅವರು ಪತ್ರ ಬರೀತಾರೆ.
ಹ್ಮ್.
ತಕ್ಷಣ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಎಚ್ಚೆತ್ತುಕೊಂಡು ಇದಕ್ಕೊಂದು ಎಸ್ ಐ ಟಿ ರಚನೆ ಮಾಡ್ತಾರೆ, ಅಂದ್ರೆ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್.
ಹಾ. ಓಕೆ.
ಈ ಮಧ್ಯೆ ಈ ಪೆನ್ ಡ್ರೈವ್ನಲ್ಲಿ ಇದ್ದ ಮಹಿಳೆಯೊಬ್ಬರು
ಹ್ಮ್. ಹಾ.
ಹಾಸನ ಜಿಲ್ಲೆಯ ಹೊಳೆನರಸೀಪುರ ಟೌನ್ ಪೊಲೀಸ್ ಸ್ಟೇಷನ್ಗೆ ಒಂದು ದೂರು ಕೊಡ್ತಾರೆ. ತನ್ನ ಮೇಲೆ ಪ್ರಜ್ವಲ್ ರೇವಣ್ಣ ಮತ್ತು ಅವರ ತಂದೆ ಎಚ್ ಡಿ ರೇವಣ್ಣ ಅವರು ಲೈಂಗಿಕವಾಗಿ ಕಿರುಕುಳ ನೀಡಿದ್ದಾರೆ, ನಾನು ಅವರ ಮನೆಯಲ್ಲಿ ಕೆಲಸ ಮಾಡುತ್ತಿದ್ದ ಸಂದರ್ಭದಲ್ಲಿ ಸುಮಾರು ಮೂರು ವರ್ಷಗಳಿಂದ ಹಿಂದಿನಿಂದ ಇತ್ತೀಚಿನವರೆಗೆ, ಅಂದ್ರೆ ಆರು ತಿಂಗಳವರೆಗೆ ಕಿರುಕುಳ ನೀಡ್ತಿದ್ರು.
ಹ್ಮ್. ಅಂದ್ರೆ ಮನೆಯಲ್ಲಿ ಕೆಲಸ ಮಾಡ್ತಿದ್ದ ಮಹಿಳೆ
ಮನೆಯಲ್ಲಿ ಕೆಲಸ ಮಾಡ್ತಾ ಇದ್ದ ಮಹಿಳೆ
ತಂದೆ ಮತ್ತು ಮಗನ ಮೇಲೆ ಇಬ್ಬರ ಮೇಲೆ
ಇಬ್ಬರ ಮೇಲೆ ಒಂದು ದೂರು ಕೊಡ್ತಾರೆ. ಆ ಬಗ್ಗೆ ಹೊಳೆನರಸೀಪುರ ಟೌನ್ ಸ್ಟೇಷನ್ ನಲ್ಲಿ ಪ್ರಜ್ವಲ್ ರೇವಣ್ಣ ಮತ್ತು ಎಚ್ ಡಿ ರೇವಣ್ಣವರ ಮೇಲೆ I P C section three fifty four clause one ಅಡಿಯಲ್ಲಿ ಲೈಂಗಿಕ ದೌರ್ಜನ್ಯ ದೂರು ದಾಖಲಾಗುತ್ತೆ, ಎಫ್ I R ಆಗುತ್ತೆ.
ಹ್ಮ್.
ಆಗ ಈ ಪ್ರಕರಣಕ್ಕೆ ಸಂಬಂಧಿಸಿದ ಎರಡು ದೂರುಗಳು ದಾಖಲಾದಂತಾಯಿತು. ಒಂದು ಹಾಸನದಲ್ಲಿ ಪೂರ್ಣಚಂದ್ರ ಅವರು ನೀಡಿದಂತಹ ಒಂದು ದೂರು, ಸಂತ್ರಸ್ತ ಮಹಿಳೆ ಹೊಳೆನರಸೀಪುರ ಠಾಣೆಯಲ್ಲಿ ನೀಡಿದಂತ ಎರಡನೇ ದೂರು ದಾಖಲಾಯಿತು.
ಓಕೆ. ಹಾ.
ಇಷ್ಟೊತ್ತಿಗೆ ರಾಜ್ಯ ಸರ್ಕಾರ ಎಸ್ ಐ ಟಿ ರಚನೆ ಮಾಡಿತು. C O D A D G P B K Singh ನೇತೃತ್ವದಲ್ಲಿ ಎಸ್ ಐ ಟಿ ರಚನೆ ಆಯಿತು. ಈ ಬಗ್ಗೆ ಒಂದು ಸರ್ಕಾರಿ ಆದೇಶ ಹೊರಬಿತ್ತು.
ಹಾ.
ಈ ಸರ್ಕಾರಿ ಆದೇಶ ಹೇಗಿದೆ ಅಂತ ಹೇಳಿದ್ರೆ,
ಹಾ.
ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷರು ನೀಡಿರುವಂತಹ ದೂರಿನ ಆಧಾರದಲ್ಲಿ
ಹ್ಮ್.
ತನಿಖೆ ನಡೆಸಿ ಈ ಬಗ್ಗೆ ವರದಿಯನ್ನು ರಾಜ್ಯ ಪೊಲೀಸ್ ಮಹಾನಿರ್ದೇಶಕರ ಮೂಲಕ ರಾಜ್ಯ ಸರ್ಕಾರಕ್ಕೆ ಸಲ್ಲಿಸುವುದು ಸೂಕ್ತ ಸಮಯದಲ್ಲಿ.
ಹಾ.
ಇದು ಸರ್ಕಾರಿ ಆದೇಶ ಇರುವುದು. ಆ ಆದೇಶದನ್ವಯ C O D A D G P B K Singh ನೇತೃತ್ವದಲ್ಲಿ ಒಂದು ಎಸ್ ಐ ಟಿ ರಚನೆ ಆಗ್ತದೆ.
ಅಂದ್ರೆ ಇಬ್ಬ ಇಬ್ಬರು ಮಹಿಳಾ ಎಸ್ ಪಿಗಳನ್ನು ಒಳಗೊಂಡ ತಂಡ,
ಇಬ್ಬರು ಮಹಿಳಾ ಎಸ್ ಪಿಗಳು, ಎಸ್ ಎಸ್ ಪಿಗಳು, ಇನ್ಸ್ಪೆಕ್ಟರ್ಗಳನ್ನು ಒಳಗೊಂಡ ಒಂದು ತಂಡವನ್ನು, ಅದು ಯಾರು ಎಸ್ ಟಿ ಎಫ್ ಚೀಫ್ ಇರ್ತಾರೆ ಅವರ ವಿವೇಚನೆಗೆ ಬಿಟ್ಟದ್ದು, ಯಾರ್ಯಾರನ್ನು ಅದರಲ್ಲಿ ಸೇರಿಸಿಕೊಳ್ಬೇಕು ಅಂತ ಹೇಳಿ.
ಹ್ಮ್ ಹ್ಮ್.
ಸ ಅದಕ್ಕೆ ಮಹಿಳಾ ಎಸ್ ಪಿಗಳನ್ನು ಸೇರಿಸಿದ್ದು ಯಾಕಂತ ಹೇಳಿದ್ರೆ, ಮಹಿಳಾ ಎ ಸಿ ಪಿಗಳನ್ನು ಸೇರಿಸಿದ್ದು, ಮಹಿಳಾ ಇನ್ಸ್ಪೆಕ್ಟರ್ಗಳನ್ನು ಸೇರಿಸಿದ್ದು ಅಂತ ಹೇಳಿದ್ರೆ, ಅವರಿಗೂ ಈ ಪೆನ್ ಡ್ರೈವಲ್ಲಿರುವಂಥ ಮಹಿಳೆಯರನ್ನ ಐಡೆಂಟಿಫೈ ಮಾಡಬೇಕು ಮತ್ತು ಅವರನ್ನು ವಿಚಾರಣೆಗೊಳಪಡಿಸಬೇಕು ಮತ್ತು ಅವರ ಸ್ಟೇಟ್ಮೆಂಟ್ ಮಾಡಬೇಕು. ಎಲ್ಲವೂ ಗೌಪ್ಯವಾಗಿ ಮಾಡಬೇಕು ಮತ್ತೆ ಅವರ ಗುರುತನ್ನು ಎಲ್ಲಿಯೂ ಬಹಿರಂಗಪಡಿಸುವಂತಿಲ್ಲ. ಆದ್ದರಿಂದಾಗಿ ಮಹಿಳಾಧಿಕಾರಿಗಳೇ ಅದನ್ನು ಮಾಡಬೇಕು, ಪುರುಷ ಅಧಿಕಾರಿಗಳು ಮಾಡುವಾಗಿಲ್ಲ. ಹಾಗಂತ ಹೇಳಿ ಅದು ಪೋಸ್ಕೋ ಪ್ರಕರಣ ಏನೂ ಅಲ್ಲ, ಪುರುಷ ಅಧಿಕಾರಿಗೆ ಮಾಡಲೇಬಾರದು ಅಂತ ಏನಿಲ್ಲ. ಆದರೆ ಮಹಿಳಾ ಅಧಿಕಾರಿಗಳಂತಾದರೆ ಮಹಿಳೆಯರು ಸಹ ಮುಕ್ತವಾಗಿ ಅವರ ಏನೆಲ್ಲ ಆಗಿದೆ ಅವರ ಅನುಭವಗಳನ್ನು ಹಂಚಿಕೊಳ್ತಾರೆ.
ಅಂದ್ರೆ ಹೇಳ್ತಾರೆ ಏನೆಲ್ಲ ಆಗಿದೆ. ಹೌದು. ಹ್ಮ್ ಹ್ಮ್ ಹ್ಮ್
ಅದೇ ಪುರುಷ ಅಧಿಕಾರಿಗಳಾದರೆ ಅವರು ಸ್ವಲ್ಪ ಮುಜುಗರಕ್ಕೆ ಒಳಗಾಗ್ತಾರೆ.
ಒಂಥರ ಒಂದು ಮುಜುಗರ ಆಗ್ತದೆ. ಹ್ಮ್ ಹೌದು ಹೌದು ಹೌದು.
ಅದಕ್ಕಾಗಿ ಅವರು ಮಹಿಳಾ ಅಧಿಕಾರಿಗಳನ್ನ ನೇಮಿಸಿಕೊಂಡಿದ್ದಾರೆ. ಆ ರೀತಿ ತನಿಖೆ ಆರಂಭವಾದ ಸಂದರ್ಭದಲ್ಲಿ ಚುನಾವಣೆ ಮತ್ತು ಏಪ್ರಿಲ್ ಇಪ್ಪತ್ತಾರಕ್ಕೆ ಚುನಾವಣೆ ನಡೆಯಿತು. ಪ್ರಧಾನ ಆರೋಪಿ ಎಂದೇ ಬಿಂಬಿಸಲ್ಪಟ್ಟಿದ್ದಂತಹ ಹಾಸನ ಸಂಸದ ಪ್ರಜ್ವಲ್ ರೇವಣ್ಣ ಹೊಳೆನರಸೀಪುರದ ಮತಗಟ್ಟೆಯಲ್ಲಿ ಮತದಾನ ಮಾಡಿ ಅಲ್ಲಿಂದ ಬ್ಯಾಂಗ್ಳೂರಿಗೆ ಹೋಗಿ ಬ್ಯಾಂಗ್ಳೂರು ಇಂಟರ್ನ್ಯಾಷನಲ್ ಏರ್ಪೋರ್ಟ್ನಿಂದ ಜರ್ಮನಿಯ ಫ್ರಾಂಕ್ಫರ್ಟಿಗೆ ಪ್ರಯಾಣ ಬೆಳೆಸಿದ್ದಾರೆ.
ವಿದೇಶ ಹೋಗಿದ್ದಾರೆ. ಹ್ಮ್
ಅವರಿಗೆ ರಾಜತಾಂತ್ರಿಕ ಪಾಸ್ಪೋರ್ಟ್ ಇದೆ.
ಹಾ, ಅಂದ್ರೆ ರಾಜತಾಂತ್ರಿಕ ಪಾಸ್ಪೋರ್ಟ್ ಅಂದ್ರೆ?
ರಾಜತಾಂತ್ರಿಕ ಪಾಸ್ಪೋರ್ಟ್ ಅಂತ ಹೇಳಿದ್ರೆ ಅವರು ಈ ದೇಶದ ಸಂಸತ್ತಿನ ಪ್ರತಿನಿಧಿ.
ಹಾ ಹಾ ಓಕೆ.
ನೀವು ಸಂಸತ್ತಿನಲ್ಲಿ ನೀವು ಪ್ರಮಾಣ ವಚನ ಸ್ವೀಕರಿಸಿದ ತಕ್ಷಣ ನಿಮಗೊಂದು ಸಿಮ್ಮು ಕೊಟ್ ಕೊಡ್ತಾರೆ, ನಿಮಗೊಂದು ಪ್ರಮಾಣ ಪತ್ರ ಕೊಡ್ತಾರೆ, ಮತ್ತೆ ನಿಮ್ಮ ಹೆಸರಿನಲ್ಲಿ ಒಂದು ಪಾಸ್ಪೋರ್ಟ್ ಇಶ್ಯೂ ಆಗುತ್ತೆ.
ಓಕೆ. ಹಾ ಓಕೆ.
ಅದು ರಾಜತಾಂತ್ರಿಕ ಪಾಸ್ಪೋರ್ಟ್.
ಹ್ಮ್
ಈ ರಾಜತಾಂತ್ರಿಕ ಪಾಸ್ಪೋರ್ಟ್ನಲ್ಲಿ ಪ್ರಯಾಣಿಸುವವರು ಈ ದೇಶದ ಅತಿಥಿಗಳು. ಬೇರೆ ದೇಶಕ್ಕೆ ಹೋಗ್ಬೇಕಾದ್ರೆ ಮಾತ್ರ ನಿಮಗೆ ಪಾಸ್ಪೋರ್ಟ್ ಅಗತ್ಯ ಇರೋದು.
ಹ್ಮ್
ಪಾಸ್ಪೋರ್ಟ್ ಬೇಕಿರುವುದು ಯಾವುದಕ್ಕೆ? ಹೊರದೇಶಕ್ಕೆ ಹೋಗ್ಲಿಕ್ಕೆ.
ಹೌದು.
ಆ ಸಂದರ್ಭದಲ್ಲಿ ಆ ಪಾಸ್ಪೋರ್ಟ್ ಅಲ್ಲಿ ಹೊರದೇಶಕ್ಕೆ ಹೋದರೆ ಆ ಹೊರದೇಶದವರು ಗುರುತಿಸ್ತಾರೆ ನಿಮ್ಮನ್ನು, ಇವರು ಆ ದೇಶದ ಗೌರವಾನ್ವಿತ ವ್ಯಕ್ತಿ,
ವ್ಯಕ್ತಿಗಳು, ಹಾ, ರಾಜಕಾರಣಿಗಳು,
ರಾಜಕಾರಣಿ, ಗೌರವಾನ್ವಿತ ವ್ಯಕ್ತಿ, ಅವರು ನಮ್ಮ ದೇಶದ ಅತಿಥಿಯಾಗಿ ಬಂದಿರ್ತಾರೆ.
ಹ್ಮ್
ಅವರು ಯಾವುದೇ ಉದ್ದೇಶಕ್ಕೆ ಹೋಗಿರ್ಲಿ, ಆದರೆ ಆ ದೇಶಕ್ಕೆ ಅವರ ಅತಿಥಿ.
ಹ್ಮ್
ಆದ್ದರಿಂದ ಅವರಿಗೆ ಆ ರೀತಿಯ ಸೌಲಭ್ಯಗಳು ಮತ್ತು ಸವಲತ್ತುಗಳು ದೊರಕುತ್ತದೆ.
ಒಂದು ಗೌರವ ಬೇರೆ ಸಿಗ್ತದೆ ಅಲ್ಲಿ. ಹ್ಮ್
ಅದಕ್ಕಾಗಿ ಆ ರಾಜತಾಂತ್ರಿಕ ಪಾಸ್ಪೋರ್ಟ್ ಇಶ್ಯೂ ಮಾಡಿರುವುದು. ಅದು ಪ್ರತಿ ಸಂಸತ್ ಸದಸ್ಯರಿಗೂ ಇದೆ. ಅವರಲ್ಲಿ ಆಲ್ರೆಡಿ ಒಂದು ಪಾಸ್ಪೋರ್ಟ್ ಇದ್ರೂ ಸಹ ಅವರಿಗೆ ಆ ಪಾಸ್ಪೋರ್ಟ್ ಇಶ್ಯೂ ಆಗುತ್ತೆ.
ಹ್ಮ್
ರಾಜತಾಂತ್ರಿಕ ಪಾಸ್ಪೋರ್ಟ್, ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟ್ ಅಂತ ಹೇಳ್ತೇವೆ. ಅಂತ ಪಾಸ್ಪೋರ್ಟ್ನ ಅಡಿಯಲ್ಲಿಯೇ ಅವರು ಬೆಂಗಳೂರು ಇಂಟರ್ನ್ಯಾಷನಲ್ ಏರ್ಪೋರ್ಟ್ನಿಂದಲೇ ಫ್ರಾಂಕ್ಫರ್ಟಿಗೆ ಹೋಗಿರೋದು.
ಹ್ಮ್
ಅವರು ಬೇರೆಯವರ ಹೆಸರಲ್ಲಿ ಹೋಗಿರುವುದಲ್ಲ, ಅವರು ಪ್ರಜ್ವಲ್ ರೇವಣ್ಣ ಹೆಸರಿನಲ್ಲಿ ಆ ಆ ಪಾಸ್ಪೋರ್ಟ್ ಅಡಿಯಲ್ಲೇ ಹೋಗಿರೋದು. ಆದ್ರಿಂದಾಗಿ ಅವರ ಮೇಲೆ ಹೊಳೆನರಸೀಪುರ ಟೌನ್ ಸ್ಟೇಷನ್ ಅಲ್ಲಿ ದಾಖಲಾಗಿರುವಂತಹ ಪ್ರಕರಣವನ್ನ ಈಗ ಎಸ್ ಐ ಟಿ ಏನು ತನಿಖೆ ನಡೆಸ್ತಾ ಇದೆ, ಅವರಿಗೆ ಪ್ರಜ್ವಲ್ ರೇವಣ್ಣನನ್ನು ಹಿಡಿದು ಕರ್ಕೊಂಡು ಬರುವಂತ ಅವಶ್ಯಕತೆ ಇಲ್ಲ.
ಹಾ
ಅವರು ಪ್ರಜ್ವಲ್ ರೇವಣ್ಣ ಅವರಿಗೆ ಈಗಾಗಲೇ C R P C section forty one ಅಡಿಯಲ್ಲಿ ನೋಟಿಸ್ ಮಾಡಿದ್ದಾರೆ,
ವಿಚಾರಣೆಗೆ ಹಾಜರಾಗಲಿ.
ವಿಚಾರಣೆಗೆ ಹಾಜರಾಗಬೇಕು ಅಂತೇಳಿ. ಅವರ ಮನೆಗೆ ನೋಟಿಸ್ ಹಂಚಿ ಹಚ್ಚಿದ್ದಾರೆ, ಅವರ ವಾಟ್ಸಪ್ ನಂಬರಿಗೆ ನೋಟಿಸು ಕಳಿಸಿದ್ದಾರೆ, ಅವರು ಸಮಯಾವಕಾಶ ಕೇಳಿದ್ದಾರೆ, ನಾನು ಬಂದು ಹಾಜರಾಗ್ತೇನೆ ಅಂತ ಹೇಳಿ. ಈ ಮಧ್ಯೆ ಏನಾಯ್ತು ಅಂತ ಹೇಳಿದ್ರೆ, ರೇವಣ್ಣರ ಮನೆಯಲ್ಲಿ ಗಡಿಬಿಡಿ ಸ್ಟಾರ್ಟ್ ಆಯ್ತು.
ಹ್ಮ್
ರೇವಣ್ಣ ಅವರಿಗಾಗ್ಲಿ, ಅವರ ಪತ್ನಿ ಭವಾನಿ ರೇವಣ್ಣ ಅವರಿಗಾಗ್ಲಿ ಹೇಳೋದು ಗಡಿಬಿಡಿ ಸ್ಟಾರ್ಟ್ ಆಯ್ತು. ಯಾವಾಗ ತನ್ನ ಮಗನ ಮೇಲೆ ಲೈಂಗಿಕ ದೌರ್ಜನ್ಯದ ಆರೋಪ ಹೊರಿಸಿ ಒಂದು ಹೆಣ್ಣು ಮಗಳು ದ ದೂರು ಕೊಟ್ಟಿದ್ದಾಳು, ಆ ಹೆಣ್ಣು ಮಗಳು ಯಾರು ಎನ್ನುವುದು ಅವರಿಗೆ ಕುತೂಹಲ ಇತ್ತು.
ದೂರು ಕೊಟ್ಲು. ಹ್ಮ್
ಯಾಕಂತ ಹೇಳಿದ್ರೆ, ರೇವಣ್ಣವರ ಮನೆಯಲ್ಲಿ, ಅದು ಹಾಸನದ ಮನೆ ಇರ್ಬೋದು, ಹೊಳೆನರಸೀಪುರದ ಮನೆ ಇರ್ಬೋದು, ಬೆಂಗಳೂರಿನ ಬಸವನಗುಡಿಯ ಮನೆ ಇರ್ಬೋದು, ಅಲ್ಲಿ ಹಲವು ಮಂದಿ ಮಹಿಳೆಯರು ಮನೆ ಕೆಲಸ ಮಾಡ್ತಾ ಇದ್ದಾರೆ.
ಹ್ಮ್
ಈ ದೂರು ಕೊಟ್ಟ ಮಹಿಳೆ ಸಹ ಮನೆ ಕೆಲಸ ಮಾಡ್ಕೊಂಡಲೇ ಮಹಿಳೆ, ಅವರು ಕುಣಿಗಲ್ ಹತ್ತಿರದವರು, ಅವರು ಕೆಲಸ ಬಿಟ್ಟಿದ್ದಾರೆ ಅಂತಲೂ ಹೇಳ್ತಾರೆ, ಕೆಲಸ ಅಲ್ಲಿ ಇದ್ದವರು ಅಂತ ಹೇಳ್ತಾರೆ.
ಹ್ಮ್
ಆ ದೂರು ಕೊಡುವುದಕ್ಕಿಂತ ಮೊದಲನೇ ದಿವಸ ಹೊಳೆನರಸೀಪುರ ಟೌನ್ ಸ್ಟೇಷನ್ಗೆ ಯಾವತ್ತವರು ದೂರು ದೂರು ಕೊಟ್ಟರು, ಅದಕ್ಕಿಂತ ಮೊದಲನೇ ದಿವಸ ಕಡೂರಿನಲ್ಲಿ ಲೋಕಸಭಾ ಚುನಾವಣೆಯ ಪ್ರಚಾರ ಕಾರ್ಯದಲ್ಲಿ ರೇವಣ್ಣ ಪ್ರಜ್ವಲ್ ರೇವಣ್ಣ ಭಾಗವಹಿಸಿದ್ದ ಕಾರ್ಯಕ್ರಮದಲ್ಲಿ ಆ ಮಹಿಳೆ ಸಹ ಇದ್ರು ಎನ್ನುವುದು ಇನ್ನೊಂದು ವಾದ ಇದೆ.
ಹಾ ಮಹಿಳೆ ಕೂಡ ಬಂದಿದ್ರಂತ. ಹ್ಮ್ ಇನ್ನೊಂದು ವಾದ. ಹ್ಮ್ ಹ್ಮ್ ಕ್ಲಾರಿಟಿ ಆಗ್ಲಿಲ್ಲ ಇನ್ನು.
ಅದನ್ನು ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರು ಆ ಬಗ್ಗೆ ಹೇಳಿದ್ದಾರೆ.
ಹ್ಮ್ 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 ಈಗ ಕುಮಾರಸ್ವಾಮಿ ಅವರು ಇನ್ನೊಂದು ಹೇಳಿದ್ದಾರೆ, ಅಂದ್ರೆ ಈಗ ನವೀನ್ ಗೌಡ ಅವರು ಪ್ರಜ್ವಲ್ ಅಶ್ಲೀಲ ವಿಡಿಯೋ ಬಿಡುಗಡೆ ಆಗ್ತದೆ ಅಂತ ಹೇಳಿದ್ದಾರೆ. ಈ ಬಗ್ಗೆ ಪೂರ್ಣಚಂದ್ರ ಅವರು ದೂರು ನೀಡಿದ್ದಾರೆ.
ಹೌದು,
ಈಗ ಆ ದೂರಿನ ಬಗ್ಗೆ ಯಾವುದೇ ಒಂದು ಆಕ್ಷನ್ ಇಲ್ವಾ ಅಂತ ಅದೊಂದು ವಾದ ಮಾಡಿದ್ದಾರೆ.
ಇಲ್ಲ, ಆ ದೂರಿನ ಬಗ್ಗೆ ಆಕ್ಷನ್ ಕ್ರಮವೇ ತಗೊಳ್ಳಿಲ್ಲ ಹಾಸನ ಪೊಲೀಸರು.
ಹ್ಮ್ ಹಾ ಹಾ
ಹಾಸನ ಪೊಲೀಸರು ಆ ದೂರಿನ ಬಗ್ಗೆ ಆವತ್ತೇ ಕ್ರಮ ತಗೊಂಡಿದ್ರೆ ಇಷ್ಟೆಲ್ಲ ರಾಮಾಯಣ ಆಗ್ಲಿಕ್ಕೆ ಸಾಧ್ಯನೇ ಇರಲಿಲ್ಲ.
ಹಾ ಅಲ್ಲಿ ಪೊಲೀಸರ ವೈಫಲ್ಯ ಏನಾದ್ರು ಇದೆಯಾ ಅಂದ್ರೆ?
ಅದು ಪೊಲೀಸರ ವೈಫಲ್ಯ ಇದೆ. ಯಾಕಂದ್ರೆ ಅವರಿಗೆ ಇದರ ತೀವ್ರತೆ ಅರ್ಥ ಆಗಿಲ್ಲ,
ಹ್ಮ್ ಹೀಗೆ ಮುಂದುವರಿತದಂತ ಗೊತ್ತಾಗ್ಲಿಲ್ಲ. ಹ್ಮ್ ಹ್ಮ್
ಮುಂದುವರೆದಂತ ಗೊತ್ತಿಲ್ಲ, ತೀವ್ರತೆ ಅರ್ಥ ಆಗಿಲ್ಲ. ಮತ್ತೆ ಯಾವ ರೀತಿಯಲ್ಲಿ ಪೆನ್ ಡ್ರೈವ್ ಇದೆ, ಪೆನ್ ಡ್ರೈವ್ ನಲ್ಲಿ ಏನಿದೆ ಎನ್ನುವುದು ಸಹ ಅವರ ಗಮನಕ್ಕೆ ಬಂದಿರಲಿಲ್ಲ.
ಹ್ಮ್ ಹ್ಮ್
ಯಾವಾಗ ಪೆನ್ ಡ್ರೈವ್ ರಿಲೀಸ್ ಆಯ್ತು, ಎಲ್ಲ ಕಡೆ ಅದು ಪಸರಿಕೆ ಸ್ಟಾರ್ಟ್ ಆಯ್ತಾ. ಯಾಕಂದ್ರೆ ಯಾರಿಗೂ ಆಲೋಚನೆ ಇರುವುದಿಲ್ಲ, ಒಂದು ಪೆನ್ ಡ್ರೈವ್ ಇರುತ್ತೆ ಅಂತ ಆಲೋಚನೆ ಮಾಡ್ತಾರೆ.
ಹೌದು. ಹ್ಮ್
ಆದ್ರೆ ಈ ಆ ಪೆನ್ ಡ್ರೈವ್ ಅನ್ನ ಇಪ್ಪತ್ತೈದು ಸಾವಿರ ಕಾಪಿ ರೆಡಿ ಮಾಡಿ ಅದನ್ನೆಲ್ಲ ಹಂಚುತ್ತಾರೆ ಎನ್ನುವುದು ಯಾವ ಅಧಿಕಾರಿಯ ಕಲ್ಪನೆಗೂ ಬರುವುದಿಲ್ಲ.
ಸರಿ, ಇಲ್ಲಿ ರೆಡಿ ಮಾಡಿ ಎಲ್ಲ ಕಡೆ ಹಂಚ್ತಾರೆ ಅಂತ. ಅಂದ್ರೆ ಇಪ್ಪತ್ತು ಸಾವಿರ ಅಂದ್ರೆ ಇಪ್ಪತ್ತೈದು ಸಾವಿರ ಅಂದ್ರೆ ಲೆಕ್ಕ ಸಿಕ್ಕಿದ್ದು ಹೇಗೆ ಆಗಿರ್ಬೋದು ಅಂತ.
ಅದು ಸಾಧಾರಣವಾಗಿ ಅಂದಾಜಲ್ಲಿ ಹೇಳ್ತಾ ಇದ್ದಾರೆ ಅಷ್ಟೇ.
ಹ್ಮ್ ಹ್ಮ್
ಅದು ಎಲ್ಲ ಬಹುತೇಕರ ಕೈಯಲ್ಲೇ ಈ ಪೆನ್ ಡ್ರೈವ್ಗಳಿತ್ತು. ಆದ್ರೆ ಈ ಪೆನ್ ಡ್ರೈವ್ ಕೇವಲ ಹದಿನೈದು ದಿವಸದ ಹಿಂದೆ ನಡೆದದಲ್ಲ, ಇಪ್ಪತ್ತೊಂದಕ್ಕೆ ಪೆನ್ ಡ್ರೈವ್ ರಿಲೀಸ್ ಆಗಿದೆ ಅಂತ ಹೇಳ್ತಾರಲ್ಲ, ಆಕ್ಚುಲಿ ಇದು ಇಪ್ಪತ್ತೊಂದಕ್ಕೆ ರಿಲೀಸ್ ಆದದ್ದಲ್ಲ, ಅದಕ್ಕಿಂತ ಮೊದಲೇ ಪೆನ್ ಡ್ರೈವ್ ಅನ್ನ ರೆಡಿ ಮಾಡಿದ್ದಾರೆ.
ಹ
ಅದನ್ನು ವ್ಯವಸ್ಥಿತ ರೀತಿಯಲ್ಲಿ ಇಲ್ಲಿ ಹಂಚಬೇಕು, ಅಲ್ಲೆಲ್ಲ ರೆಡಿ ಮಾಡಿ ಇಟ್ಟಿದ್ರು. ಹಾಗಾದ್ರೆ ಈ pen drive pen drive concept ಹೇಗೆ ಬಂತು ಅಂತ ಹೇಳಿ, ಈ ಪೆನ್ ಡ್ರೈವ್ ಕಾನ್ಸೆಪ್ಟೇ ವಿಚಿತ್ರ.
ಹ
ಇಲ್ಲಿಯವರೆಗೆ ಇಂತಹ ಒಂದು ಕಾನ್ಸೆಪ್ಟ್ ಬಂದಿಲ್ಲ. ಇದು ಯಾಕೆ ಬಂತು ಅಂತ ಹೇಳುವುದಕ್ಕಾದ್ರೆ ನೀವು ಆರು ತಿಂಗಳ ಹಿಂದೆ ಹೋಗಬೇಕು.
ಹ
ಈ ಪ್ರಕರಣದ ಪ್ರಧಾನ ಪಾತ್ರಧಾರಿ ಕಾರ್ತಿಕ್ ಗೌಡ. ಈ ಕಾರ್ತಿಕ್ ಗೌಡ ಪ್ರಜ್ವಲ್ ರೇವಣ್ಣರ ಕ್ಲಾಸ್ಮೇಟ್,
ಹ್ಮ್ ಕಾರು ಚಾಲಕ. ಹ್ಮ್
ಅವರ ಒಟ್ಟಿಗೆ ಇದ್ದವರು,
ಹ್ಮ್
ಒಳ್ಳೆಯ ಗೆಳೆಯರು. ಐದು ವರ್ಷಗಳ ಹಿಂದೆ ಪ್ರಜ್ವಲ್ ರೇವಣ್ಣ ಲೋಕಸಭಾ ಸದಸ್ಯರಾದಾಗ ಸರ್ಕಾರ ಅವರಿಗೊಂದು ಕಾರು ಒದಗಿಸ್ತದೆ. ಆ ಕಾರಿಗೆ ಒಂದು ಸರ್ಕಾರಿ ಚಾಲಕನನ್ನು ಒದಗಿಸ್ತದೆ. ಆ ಚಾಲಕನನ್ನು ನೇಮಕ ಮಾಡಿಕೊಳ್ಳುವ ಅಧಿಕಾರ ಸಂಸದರಿಗಿರುವುದು. ಆದ್ದರಿಂದಾಗಿ ಪ್ರಜ್ವಲ್ ರೇವಣ್ಣ ಅವರು ತನ್ನ ಸ್ನೇಹಿತನಾದ ಕಾರ್ತಿಕ್ ಗೌಡರನ್ನು ಚಾಲಕನಾಗಿ ನೇಮಿಸಿಕೊಂಡಿದ್ದರು. ಅವರಿಗೆ ಸರ್ಕಾರಿ ಸಂಬಳ ಇರೋದು,
ಹ್ಮ್
ಎಲ್ಲ ಸಂಸದರಿಗೂ ಅದೇ ರೀತಿಯ ವ್ಯವಸ್ಥೆ ಇರುವುದು. ಆದ್ದರಿಂದಾಗಿ ಅವರು ಇಬ್ಬರು ಮೊದಲು ಕ್ಲಾಸ್ಮೇಟ್ಸು, ಗೆಳೆಯರು, ಚಾಲಕರಾಗಿಯೂ ಜೊತೆ ಇದ್ರು. ಸುಮಾರು ನಾಲ್ಕು ಐದು ವರ್ಷ ನಾಲ್ಕು ವರ್ಷಗಳ ಕಾಲ ಅವರ ಬಾಂಧವ್ಯ ಚೆನ್ನಾಗಿತ್ತು. ಈ ಸಂದರ್ಭದಲ್ಲಿ ಈ ಕಾರ್ತಿಕ್ ಗೌಡನ ಹೆಸರಿನಲ್ಲಿ ಒಂದಷ್ಟು ಆಸ್ತಿಯನ್ನು ಖರೀದಿಸಿಟ್ಟಿದ್ರು ಪ್ರಜ್ವಲ್ ರೇವಣ್ಣ, ಭವಾನಿ ರೇವಣ್ಣ ಕಾರ್ತಿಕ್ ಗೌಡ ಹೆಸರಲ್ಲಿ. ಯಾಕಂತ ಹೇಳಿದ್ರೆ ಹಾಸನದ ಮೂಲೆ ಮೂಲೆಗಳಲ್ಲಿ ದೇವೇಗೌಡರ ಕುಟುಂಬಕ್ಕೆ ಆಸ್ತಿಗಳಿವೆ.
ಹ್ಮ್
ದೇವೇಗೌಡರು ಮಾಡಿಟ್ಟದ್ದು, ಅದರ ನಂತರ ಅವರ ಮಗ ಮಾಡಿದ್ದು, ಅವರ ಮತ್ತೊಬ್ಬ ಮಗ ಮಾಡಿದ್ದು, ಎಲ್ಲವೂ ಇದೆ ಆಸ್ತಿಗಳು, ಇಲ್ಲಂತ ಏನಿಲ್ಲ. ಆದರೆ ಹೊಸದಾಗಿ ಆಸ್ತಿ ಖರೀದಿಸಿದಾಗ ಅದು ಬೇರೊಂದು ರೀತಿಯಲ್ಲಿ ಹೋಗುವುದು ಬೇಡ ಅಂತ ಹೇಳಿ ತನ್ನ ಚಾಲಕ ಮತ್ತು ಸ್ನೇಹಿತನ ಹೆಸರಲ್ಲಿ ಪ್ರಜ್ವಲ್ ರೇವಣ್ಣ ಆಸ್ತಿ ಖರೀದಿಸಿ
ಕಾರ್ತಿಕ್ ಹೆಸರಲ್ಲಿ. ಹ್ಮ್ ಹ್ಮ್
ಕಾರ್ತಿಕ್ ಹೆಸರಲ್ಲಿ ಖರೀದಿಸಿದರು. ಅದರ ನಂತರ ಕಾರ್ತಿಕಿಗೂ ಪ್ರಜ್ವಲ್ ರೇವಣ್ಣನಿಗೂ ಯಾವುದೋ ಒಂದು ವಿಚಾರದಲ್ಲಿ ತಕರಾರು ಬಂತು. ಕಾರ್ತಿಕ್ ಕೆಲಸ ಬಿಟ್ಟು ಹೋದ್ರು.
ಹ್ಮ್
ಅಷ್ಟೊತ್ತಿಗೆ ಪ್ರಜ್ವಲಿಗೆ ಹೆದರಿಕೆ ಆಯಿತು, ತನ್ನ ಆಸ್ತಿಯೂ ಅವನೊಟ್ಟಿಗೆ ಹೋಗ್ತದಂತ. ಆಗ ಪ್ರಜ್ವಲ್, ಭವಾನಿ ರೇವಣ್ಣ ಮತ್ತಿತರರು ಹೋಗಿ ಕಾರ್ತಿಕ್ ಗೌಡನನ್ನು ಹಿಡಿದು ಅವನಿಗೆ
ಥಳಿಸ್ತಾರೆ ಅಂದ್ರೆ. ಹ್ಮ್
ಥಳಿಸಿಯೋ ಪ್ರೆಷರ್ ಆಗಿಯೋ ಏನೋ ಮಾಡಿ ಆ ಆಸ್ತಿಯನ್ನು ಇವರ ಹೆಸರಿಗೆ ಬರ್ಸ್ಕೊಳ್ತಾರೆ.
ಹ್ಮ್ ಹ್ಮ್
ಸರ್ ಒಂದು ಆರು ತಿಂಗಳ ಹಿಂದೆ.
ಹಿಂದೆ. ಹ್ಮ್
ಅದು ಆದ ಮೇಲೆ ಪ್ರಜ್ವಲ್ ರೇವಣ್ಣನಿಗೆ ಗೊತ್ತಾಗತ್ತೆ, ಓ ನಾನು ಯಾವ್ಯಾವ ಹೆಣ್ಮಕ್ಕಳೊಂದಿಗೆ ತಮಾಷೆಗೋ ಸೀರಿಯಸ್ ಆಗೋ ವರ್ತಿಸಿದ ರೀತಿಯನ್ನ ಕಾರ್ತಿಕ್ ಗೌಡ ರೆಕಾರ್ಡ್ ಮಾಡಿ ಇಟ್ಟುಕೊಂಡಿದ್ದಾನೆ. ನನ್ನ ಮೊಬೈಲಲ್ಲಿ ಇದ್ದಂತಹ ಆ ಅಶ್ಲೀಲ ವಿಡಿಯೋಗಳನ್ನು ಆತನ ಮೊಬೈಲಿಗೆ ಟ್ರಾನ್ಸ್ಫರ್ ಮಾಡಿ ಇಟ್ಟುಕೊಂಡಿದ್ದಾನೆ. ಇದು ಒಂದು ವೇಳೆ ನಾಳೆ ತನಗೆ ಮುಳುಗು ನೀರು ಬರ್ಬೋದು, ಆದ್ರಿಂದಾಗಿ ಇವ ಯಾವುದೇ ಕಾರಣಕ್ಕೂ ಅದನ್ನು ರಿಲೀಸ್ ಮಾಡುವ ಆಗಿಲ್ಲ, ಅದಕ್ಕೆ ತಡೆ ಒಡ್ಡಬೇಕು ಅಂತ ಹೇಳಿ ಹಾಸನದ ನ್ಯಾಯಾಲಯಕ್ಕೆ, ಸಿವಿಲ್ ನ್ಯಾಯಾಲಯಕ್ಕೆ ಕಾರ್ತಿಕ್ ಗೌಡನ ವಿರುದ್ಧ ಒಂದು ದೂರು ದಾಖಲಿಸ್ತಾರೆ.
ಲೀಕ್. ಹಾ.
ತನ್ನ ಮತ್ತು ತನ್ನ ಕುಟುಂಬದ ಬಗ್ಗೆ ಯಾವುದೇ ರೀತಿಯ ವಿಡಿಯೋ, ಆಡಿಯೋ, ಭಾವಚಿತ್ರಗಳು ಗಳನ್ನು
ಯಾ ಅಂದ್ರೆ ತೇಜ ಮಾಡುವ ತೇಜೋವಧೆ ಮಾಡುವಂತ ಯಾವುದೋ ಒಂದು ಇದು ಆಗ್ಬಾರ್ದು.
ಭಾವಚಿತ್ರಗಳನ್ನು ಬಳಸಿಕೊಂಡು ತನ್ನ ವೈಯಕ್ತಿಕ ಬದುಕಿನಲ್ಲಿ ತೇಜೋವಧೆ ಮಾಡಬಾರದು ಅಂತ ಹೇಳಿ ಕಾರ್ತಿಕ್ ಗೌಡನಿಗೊಂದು ಇಂಜೆಕ್ಷನ್ ಆರ್ಡರ್ ತರ್ತಾರೆ.
ಹ್ಮ್ ಹ್ಮ್
ಆ ಆರ್ಡರ್ ಕಾಪಿ ಕಾರ್ತಿಕ್ ಗೌಡನಿಗೆ ಸರ್ವ್ ಆಗತ್ತೆ. ಸರ್ವ್ ಆದ ಮೇಲೆ ಕಾರ್ತಿಕ್ ಗೌಡ ಈ ಇಂಜೆಕ್ಷನ್ ಕಾಪಿ ನೋಡ್ತಾನೆ. ಯಾಕಂದ್ರೆ ಅದರಲ್ಲಿ ಪ್ರಜ್ವಲ್ ರೇವಣ್ಣ ಪ್ಲಾಂಟಿಫ್,
ಹಾ
ರೆಸ್ಪಾಂಡೆಂಟ್ ಕಾರ್ತಿಕ್ ಗೌಡ. ಅದಕ್ಕೆ ಈ ಇದನ್ನು ಏನು ಮಾಡುವುದು ಅಂತೇಳಿ ಕಾನೂನಿನ ಮೊರೆ ಹೋಗ್ಬೇಕಾಗ್ತದೆ, ಇದಕ್ಕೊಂದು ಪರಿಹಾರ ಅಂತೇಳಿ ಈ ಕಾಪಿಯನ್ನು ಇಟ್ಕೊಂಡು ಹೊಳೆನರಸೀಪುರದ ವಕೀಲ, ಸ್ಥಳೀಯ ಬಿಜೆಪಿ ಮುಖಂಡ, ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯಾಗಿ ಎಚ್ ಡಿ ರೇವಣ್ಣನ ವಿರುದ್ಧ ಸ್ಪರ್ಧಿಸಿ ಸೋಲನ್ನು ಅನುಭವಿಸಿದಂತ ದೇವರಾಜೇಗೌಡರಲ್ಲಿಗೆ ಹೋಗ್ತಾರೆ. ಈಗೀಗ ಒಂದು ಇಂಜೆಕ್ಷನ್ ಆರ್ಡರ್ ಬಂದಿದೆ, ಈ ಇಂಜೆಕ್ಷನ್ ಆರ್ಡರ್ ಅನ್ನು ವೆಕೆಟ್ ಮಾಡಿಸಿ. ದೇವರಾಜೇಗೌಡರು ವಕೀಲರು, ಅವರು ಇಂಜೆಕ್ಷನ್ ಆರ್ಡರ್ ಕಾಪಿ ನೋಡ್ತಾರೆ. ಆಗ ಅವ್ರು ಕೇಳ್ತಾರೆ, ಸಹಜವಾಗಿ ವಕೀಲರು ಕೇಳುವಂಥದ್ದೇ.
ಹ್ಮ್
ಯಾಕಂದ್ರೆ ಹೇಳಿದ್ರೆ ಒಂದು ಮಾತಿದೆ, ವಕೀಲರ ಹತ್ರ ಮತ್ತು ವೈದ್ಯರ ಹತ್ರ ಸುಳ್ಳು ಹೇಳಬಾರ್ದು, ಸತ್ಯವನ್ನು ಮುಚ್ಚಿಡಬಾರದು. ಯಾಕಂತ ಹೇಳಿದ್ರೆ ಇಲ್ಲ ಇದ್ರೆ ನ್ಯಾಯ ಸಿಗೋದು. ವಕೀಲರ ಹತ್ರ ಸುಳ್ಳ ಸತ್ಯವನ್ನು ಮುಚ್ಚಿಟ್ರೆ ನ್ಯಾಯ ಸಿಗಲ್ಲ. ವೈದ್ಯರ ಹತ್ರ ಗುಟ್ಟನ್ನು ಬಿಚ್ಚಿಡದಿದ್ದರೆ ರೋಗ ಗುಣ ಆಗಲ್ಲ.
ಹ್ಮ್ ಹ್ಮ್ ಹ್ಮ್
ಅದರಿಂದಾಗಿ ಕಾರ್ತಿಕಗೌಡ ದೇವರಾಜೇಗೌಡರ ಹತ್ರ ಈ ವಿಚಾರ ಹೇಳ್ತಾರೆ. ಈ ಪ್ರಜ್ವಲ್ ರೇವಣ್ಣನ ಸಂಬಂಧಪಟ್ಟಂತ ಒಂದು ಪೆನ್ ಡ್ರೈವ್ ಇದೆ ನನ್ನ ಹತ್ರ, ಅದರಲ್ಲಿ ಕೆಲವು
ಆ ಆ ವಿಷಯವಾಗಿ ಪೆನ್ ಡ್ರೈವ್ ಇದೆ, ಅದಕ್ಕೋಸ್ಕರ ಹೀಗೆ ಹೀಗೆ ಮಾಡಿದ್ದಾರೆ ಅಂತ ಹೇಳಿದ್ರು.
ಪೆನ್ ಡ್ರೈವ್ ಇದೆ ನನ್ನ ಹತ್ರ, ಅದರಲ್ಲಿ ಹೀಗೆ ಅಸಭ್ಯವಾದಂಥ ವಿಡಿಯೋಗಳಿವೆ, ಭಾವಚಿತ್ರಗಳಿವೆ, ಅದಕ್ಕೆ ಬೇಕಾಗಿ ಅವ ಇಂಜೆಕ್ಷನ್ ಆರ್ಡರ್ ತಂದಿರುವುದು ಅಂತ.
ಹ್ಮ್
ಆ ಪೆನ್ ಡ್ರೈವ್ ಇದೆಯಾ? ಹಾಗಾದ್ರೆ ಪೆನ್ ಡ್ರೈವ್ ತಾ.
ಹ್ಮ್
ಹಾಗೆ ಆ ಪೆನ್ ಡ್ರೈವ್ನ ಒಂದು ಕಾಪಿ, ಆ ಪೆನ್ ಡ್ರೈವ್ ಅನ್ನು ಒರಿಜಿನಲ್ ಪೆನ್ ಡ್ರೈವ್ ಏನಿದೆ ಅದರ ಒಂದು ಕಾ ಅದನ್ನು ಕಾಪಿ ಮಾಡಿ ಕಾರ್ತಿಕ್ ಗೌಡ ದೇವರಾಜೇಗೌಡರಿಗೆ ಕೊಡ್ತಾರೆ.
ಹಾ
ಆಗ ದೇವರಾಜೇಗೌಡರು ಅದನ್ನು ಇಟ್ಟುಕೊಂಡು ಇಂಜೆಕ್ಷನ್ ವೆಕೆಟ್ ಮಾಡಲಿಕ್ಕೆ ನಾನು ಕೋರ್ಟಲ್ಲಿ ಕ್ರಮ ತಗೊಳ್ತಾರೆ ಅಂತ ಹೇಳ್ತಾರೆ. ಈ ಸಂದರ್ಭದಲ್ಲಿ ದೇವರಾಜೇಗೌಡರು ಬಿಜೆಪಿಯ ರಾಜ್ಯಾಧ್ಯಕ್ಷರಿಗೆ ಒಂದು ಪತ್ರ ಬರೀತಾರೆ. ಹಾಸನ ಲೋಕಸಭಾ ಕ್ಷೇತ್ರದಲ್ಲಿ ಜೆ ಡಿ ಎಸ್ನೊಂದಿಗೆ ಪಕ್ಷ ಮೈತ್ರಿ ಮಾಡಿಕೊಂಡು ಕೊಳ್ಳುವಂತ ಸಂದರ್ಭದಲ್ಲಿ ಪ್ರಜ್ವಲ್ ರೇವಣ್ಣವರಿಗೆ ಟಿಕೆಟ್ ಕೊಡಬಾರ್ದು ಮೈತ್ರಿ ಅಭ್ಯರ್ಥಿಯಾಗಿ, ಅವರ ಮೇಲೆ ಲೈಂಗಿಕ ದೌರ್ಜನ್ಯ ಅಂತ ಆರೋಪಗಳಿವೆ, ಅದಕ್ಕೆ ಸಂಬಂಧಪಟ್ಟ ಸಾಕ್ಷ್ಯಗಳಿವೆ. ಅಷ್ಟೊತ್ತಾಗಲೇ ಜೆ ಡಿ ಎಸ್ ಮತ್ತು ಬಿಜೆಪಿಯ ಮಧ್ಯೆ ಮೈತ್ರಿಯ ಮಾತುಕತೆ ರಾಷ್ಟ್ರ ಮಟ್ಟದಲ್ಲಿ ನಡೆದಿದೆ.
ಮೈತ್ರಿ ಆಯ್ತು. ಹ್ಮ್ ನಡೆದಿದೆ, ಹೌದು. ಹ್ಮ್
ಸೀಟು ಹೊಂದಾಣಿಕೆ ಮಾತ್ರ ಇದು, ಆದರೆ ಬಿಜೆಪಿ ಮೂರು ಸೀಟು ಕೊಡುವ ತೀರ್ಮಾನಕ್ಕೆ ಬಂದಿತ್ತು.
ಬಾಕಿ. ಹ್ಮ್
ಅದರಲ್ಲಿ ಒಂದು ಸಿಟ್ಟಿಂಗ್ ಎಂ ಪಿ ಇರುವ ಕ್ಷೇತ್ರ ಹಾಸನವು, ಮತ್ತೊಂದು ಮಂಡ್ಯ ಕೊಡುವುದು ಅಂತ ತೀರ್ಮಾನ ಇತ್ತು, ಮತ್ತೊಂದು ಕೋಲಾರ ಕೊಡುವುದು ಅಂತ ತೀರ್ಮಾನ ಇತ್ತು. ಬೆಂಗಳೂರು ಗ್ರಾಮಾಂತರ ಕೊಡಬೇಕಂತ ಇತ್ತು. ಆದರೆ ಬೆಂಗಳೂರು ಗ್ರಾಮಾಂತರಕ್ಕೆ ಅವರದೇ ಸಂಬಂಧಿ ಮಂಜು ಡಾಕ್ಟರ್ ಮಂಜುನಾಥ್ ಅವರನ್ನು ನಿಲ್ಲಿಸುವಂತಾದಾಗ ಅವರು ಅದಕ್ಕೆ ಒಪ್ಪಿಕೊಂಡ್ರು. ಅದರಿಂದ ಮೂರು ಅವರಿಗೆ, ಇಪ್ಪತ್ತೈದು ಇವರಿಗೆ ಅಂತೇಳಿ ತೀರ್ಮಾನ ರಾಷ್ಟ್ರ ಮಟ್ಟದಲ್ಲಿ ಆಯಿತು. ಅದರಿಂದಾಗಿ ಹಾಸನ ಪ್ರಜ್ವಲ್ ರೇವಣ್ಣ ಅವರಿಗೆ ಕನ್ಫರ್ಮ್ ಆಯಿತು.
ಹ್ಮ್
ಆದರೆ ಪ್ರಜ್ವಲ್ ರೇವಣ್ಣ ಅವರಿಗೆ ಲೈಂಗಿಕ ಕಿರುಕುಳದ ವಿಡಿಯೋ ಮತ್ತು ಭಾವಚಿತ್ರಗಳು ಇದೆ ಎನ್ನುವ ವಾಸ್ತವ ಸತ್ಯ ದೇವೇಗೌಡರಿಗಾಗಲಿ ಕುಮಾರಸ್ವಾಮಿ ಅವರಿಗಾಗಲಿ ಗೊತ್ತಿರಲಿಲ್ಲ. ಒಂದು ವೇಳೆ ಅವರು ಗೊತ್ತಿದ್ರೆ ಅಭ್ಯರ್ಥಿಯನ್ನು ಬದಲಿಸುವ ಕೆಲಸ ಮಾಡ್ತಾ ಇದ್ರು. ಯಾಕಂದ್ರೆ ಚುನಾವಣಾ ಸಂದರ್ಭದಲ್ಲಿ ಇದು ಇರುಸು ಮಿರುಸು ಉಂಟಾಗುತ್ತೆ ಅಂತೇಳಿ ಹಿರಿಯ ರಾಜಕಾರಣಿ ಅವರಿಗೆ ಗೊತ್ತೇ ಇದ್ದಿರ್ತದೆ. ಆದರೆ ಅವರ ಗಮನಕ್ಕೆ ಅದು ಬಂದಿರಲಿಲ್ಲ. ಆದ್ದರಿಂದಾಗಿ ಅವರು ಪ್ರಜ್ವಲ್ ರೇವಣ್ಣನ ಪರ ನಿಂತರು. ಆದ್ರಿಂದಾಗಿ ಪ್ರಜ್ವಲ್ ರೇವಣ್ಣಗೆ ಅಲ್ಲಿ ಟಿಕೆಟ್ ಆಯಿತು.
ಹ್ಮ್
ಅಲ್ಲಿ ಪ್ರಜ್ವಲ್ ರೇವಣ್ಣ ವಿರುದ್ಧ ಬಿಜೆಪಿಯ ಒಂದು ಗುಂಪು ಕೆಲಸ ಮಾಡ್ತಾ ಇತ್ತು. ಯಾಕಂತ ಹೇಳಿದ್ರೆ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಪ್ರೀತಮ್ ಗೌಡ ಹಾಸನ ನಗರ ಬಿಜೆಪಿ ಶಾಸಕರಾಗಿದ್ದರು. ಅವರ ವಿರುದ್ಧ ಇಡೀ ದೇವೇಗೌಡ ಫ್ಯಾಮಿಲಿ ಮುಗಿಬಿದ್ದಿತ್ತು.
ಪ್ರೀತಮ್ ಗೌಡ್ರು ಹ್ಮ್ ಹ್ಮ್
ಪ್ರೀತಮ್ ಗೌಡರು ಪ್ರೀತಮ್ ಗೌಡರು ಸಹ ದೇವೇಗೌಡರ ಫ್ಯಾಮಿಲಿಯ ವಿರುದ್ಧವೇ ಹೋರಾಟ ಮಾಡಿ ಗೆದ್ದು ಬಂದವರು. ಆದ್ರಿಂದಾಗಿ ಪ್ರೀತಮ್ ಗೌಡರನ್ನು ಮಣಿಸಲೇಬೇಕು ಅಂತ ಹೇಳಿ ದೇವೇಗೌಡರ ಫ್ಯಾಮಿಲಿ ಭವಾನಿ ರೇವಣ್ಣ ಆ ಕ್ಷೇತ್ರದಲ್ಲಿ ಕ್ಯಾಂಡಿಡೇಟ್ ಆಗೋದು ಅಂತ. ಅಷ್ಟೊತ್ತಿಗೆ ಸಂಪತ್ ಕುಮಾರ್ ಅವರು ನಾನು ಕ್ಯಾಂಡಿಡೇಟ್ ಅಂತ ಕ್ಯಾಂಡಿಡೇಟ್ ಆಗಬೇಕಂತ ಅವರು ಹೋರಾಟ ಮಾಡಿದ್ರು. ಮತ್ತೆ ಕುಮಾರಸ್ವಾಮಿ ಅವರು ಮಧ್ಯಪ್ರವೇಶವನ್ನು ಸಂಪತ್ತನ್ನು ಕ್ಯಾಂಡಿಡೇಟ್ ಮಾಡಿದ್ರು. ಭವಾನಿ ರೇವಣ್ಣ ಅವರಿಗೆ ಅವಕಾಶ ತಪ್ಪಿತ್ತು. ಇಲ್ಲಾಂದ್ರೆ Bhavani Revanna J D S candidate ಆಗ್ತಾ ಇದ್ರೆ ಸಂಪತ್ ಇಂಡಿಪೆಂಡೆಂಟ್ ಆಗಿ ನಿಲ್ತಾ ಇದ್ರು, ಪ್ರೀತಮ್ ಗೌಡ ಬಿಜೆಪಿಯಿಂದ ನಿಲ್ತಾ ಇದ್ರು, ಒಂದು ತ್ರಿಕೋನ ಸ್ಪರ್ಧೆ ಬರ್ತಾ ಇತ್ತು.
ಹ್ಮ್
ಯಾಕಂತ ಹೇಳಿದ್ರೆ ಕಾಂಗ್ರೆಸ್ ಮತ್ತು ಜೆ ಡಿ ಎಸ್
ಆಯ್ತು. ಹ್ಮ್ ಹ್ಮ್ ಹ್ಮ್
ಜೊತೆ ಇತ್ತಲ್ಲ, ಆ ರೀತಿಯಾಗಿ ಒಂದು ಇತ್ತು. ಆ ಬಿಸಿಯು ಬಿಜೆಪಿ ಅವರಲ್ಲಿ ಇತ್ತು. ಯಾಕಂದ್ರೆ ಪ್ರೀತಮ್ ಗೌಡ ಲೋಕಸಭಾ ಕ್ಯಾಂಡಿಡೇಟ್ ಆಗ್ಬೇಕಂತೇಳಿ ಆಲೋಚನೆ ಮಾಡಿದ್ರು ವಿಧಾನಸಭಾ ಚುನಾವಣೆಯಲ್ಲಿ ಸೋತಿದ್ದರಿಂದ
ಹ್ಮ್
ಅವರಿಗೆ ಈ ಬಾರಿ ಆ ಅದರಿಂದಾಗಿ ಅವರಿಗೂ ಇರಿಸು ಮುರುಸು ಉಂಟಾಗಿತ್ತು.
ಈ ಬಾರಿ ಹಾ ಹ್ಮ್ ಹ್ಮ್
ಆದ್ರೆ ಬಿಜೆಪಿ ಅವರು ಸಹ, ಯಾಕಂದ್ರೆ ಹಾಸನ ಜಿಲ್ಲೆಯಲ್ಲಿ ಜೆ ಡಿ ಎಸ್ಗೆ ವಿರುದ್ಧವಾಗಿ ಬಿಜೆಪಿ ಮತ್ತು ಕಾಂಗ್ರೆಸ್ ಬಡಿದಾಡ್ತಾ ಇತ್ತು
ಹಾಸನದಲ್ಲಿ. ಹ್ಮ್ ಹ್ಮ್
ಹಾಸನದಲ್ಲಿ. ಯಾಕಂದ್ರೆ ದೇವೇಗೌಡರ ಜೆ ಡಿ ಎಸ್ ಅಂದ್ರೆ ದೇವೇಗೌಡರ ಫ್ಯಾಮಿಲಿ, ಆ ಕುಟುಂಬದ ವಿರುದ್ಧವೇ ಇವರ ಹೋರಾಟ ಇದ್ದದ್ದು. ಅವರಿಗೆ ಇಬ್ಬರು ಸಮಾನ ವೈರಿಗಳೇ, ಕಾಂಗ್ರೆಸ್ ಲೀಡರ್ಗಳು ಸಮಾನ ವೈರಿಗಳು, ಬಿಜೆಪಿ ಲೀಡರ್ಗಳು ಸಮಾನ ವೈರಿಗಳು.
ಹ್ಮ್
ಆದ್ರಿಂದ ಅವರು ಇಬ್ಬರು ಹಾವು ಮುಂಗುಸಿ ತರ ಕಚ್ಚಾಡ್ತಾ ಇದ್ದವರು ಚುನಾವಣೆಗಾಗಿ ಒಟ್ಟ ಆಗುವಂತ ಪರಿಸ್ಥಿತಿಯಲ್ಲಿ ಇರಲಿಲ್ಲ. ಮೇಲ್ನೋಟಕ್ಕೆ ರಾಜ್ಯ ಮಟ್ಟದಲ್ಲಿ ರಾಷ್ಟ್ರೀಯ ಮಟ್ಟದಲ್ಲಿ ಅವರು ಹೊಂದಾಣಿಕೆ ಮಾಡಿಕೊಂಡಿದ್ರು, ಸ್ಥಳೀಯವಾಗಿ ಹೊಂದಾಣಿಕೆ ಆಗಿರ್ಲಿಲ್ಲ. ಪ್ರಜ್ವಲ್ ರೇವಣ್ಣ ಲೋಕಸಭೆಗೆ ಕಂಟೆಸ್ಟ್ ಮಾಡಿದಾಗ ಪ್ರೀತಮ್ ಗೌಡ ಪ್ರಚಾರಕ್ಕೆ ಬರಲೇ ಇಲ್ಲ. ಅವರನ್ನು ಬಿಜೆಪಿಯು ಸಹ ಚಾಮರಾಜನಗರ ಉಸ್ತುವಾರಿಯಾಗಿ ನೇಮಿಸಿತ್ತು. ಯಾಕಂದ್ರೆ ಅವರನ್ನು ಹಾಸನದಲ್ಲಿ ಉಳಿಸಿಕೊಂಡ್ರೆ ಸಮಸ್ಯೆ ಆಗುತ್ತೆ ಅಂತೇಳಿ. ದೇವೇಗೌಡರು ಅದನ್ನು ಬಹಿರಂಗವಾಗಿ ಹೇಳಿದ್ರು, ಅವರು ಸಹಕಾರ ಕೊಟ್ಟಿಲ್ಲ ಅಂತೇಳಿ. ಅದೇ ರೀತಿ ಮಂಡ್ಯದಲ್ಲಿ ಸುಮಲತಾ ಅವರು ಸಹಕಾರ ಕೊಟ್ಟಿಲ್ಲ ಅಂತಲೂ ಆಯ್ತು. ಮೈತ್ರಿ ಧರ್ಮ ಪಾಲನೆಯಲ್ಲಿ ಎರಡು ಪಕ್ಷಗಳು ಪರಸ್ಪರ ಸಹಕರಿಸಬೇಕು, ಲೀಡರ್ಗಳು ಸಹಕರಿಸಬೇಕು. ಅದಾಗ್ಲಿಲ್ಲ ಅಂತೇಳಿ ದೇವೇಗೌಡರೇ ಹೇಳಿದ್ರು. ಆ ರೀತಿ ಆಗಿತ್ತು. ಆದ್ದರಿಂದ ಈ ಪ್ರಜ್ವಲ್ ರೇವಣ್ಣ ಮಣಿಸಬೇಕು ಅಂತ ಹೇಳಿ ಬಿಜೆಪಿ ಒಂದು ಗುಂಪು ಹೇಗೂ ಪ್ರಯತ್ನ ಪಡ್ತಾ ಇತ್ತ. ಅದಕ್ಕೆ ದೇವರಾಜ ಗೌಡ್ರನ್ನು ಕಾರ್ತಿಕ್ ಸಂಪರ್ಕ ಮಾಡಿದ.
ಹ್ಮ್
ದೇವರಾಜ ಗೌಡ್ರನ್ನು ಹೊರತುಪಡಿಸಿದ್ರೆ ಮತ್ತೆ ಬೇರೆ ಯಾರನ್ನು ಕಾರ್ತಿಕ್ ಸಂಪರ್ಕ ಮಾಡಿದ್ರೆ ಈ ಪ್ರಕರಣ ಬೆಳಕಿಗೆ ಬರ್ತಲೇ ಇರಲಿಲ್ಲ,
ಅಲ್ಲೇ ಮುಚ್ಚಿ ಹೋಗ್ತಿತ್ತು, ಹ್ಮ್
ಅಲ್ಲೇ ಮುಚ್ಚಿ ಹೋಗ್ತಾ ಇತ್ತು. ಯಾಕಂತ ಹೇಳಿದ್ರೆ ದೇವೇಗೌಡರ ಕುಟುಂಬದ ವಿರುದ್ಧ ಹೋರಾಡುವಂತಹ ಜಾತಿ ಇರುವಂತಹ ಮುಖಂಡರು ಅಲ್ಲಿ ಇಲ್ಲ. ಅದು ಜೆ ಡಿ ಎಸ್ ಬಿಜೆಪಿಯಲ್ಲೂ ಇಲ್ಲ, ಕಾಂಗ್ರೆಸ್ನಲ್ಲೂ ಇಲ್ಲ. ಬಾಯಿ ಮಾತಿಗೆ ಹೇಳ್ಬೋದೇ ಹೊರತು ಇಂತಹ ಪ್ರಕರಣಗಳನ್ನು ಕೈ ಎತ್ತಿಕೊಂಡು ಹೋರಾಟ ಮಾಡುವಂತಹ ಜಾತಿ ಯಾರಿಗಿರ್ಲಿಲ್ಲ. ಅದರಿಂದ ಅದು ದೇವರಾಜ ಗೌಡರ ಹತ್ತಿರಕ್ಕೆ ಹೋದ್ರು. ದೇವರಾಜೇಗೌಡರು ಸಹ ಇದನ್ನು ಒಂದು ಅಸ್ತ್ರವಾಗಿ ಬಳಸಲಿಕ್ಕೆ ಪ್ರಯತ್ನ ಮಾಡಿದ್ರು. ಅವರು ಇದನ್ನು ಇಟ್ಟುಕೊಂಡು ಕೂತರು.
ಹ್ಮ್
ಕೇವಲ ಒಂದು ಪಕ್ಷದ ಮುಖಂಡರಿಗೆ ಸ್ಥಳೀಯ ಮುಖಂಡ ಎಂಬ ನೆಲೆಯಲ್ಲಿ ಅವರೊಂದು ಪತ್ರ ಬರೆದ್ರು, ಟಿಕೆಟ್ ಕೊಡಬೇಡಿ ಅಂತ ಹೇಳಿ ಅಷ್ಟೇ.
ಹ್ಮ್
ಆ ಪತ್ರಕ್ಕೆ ಮನ್ನಣೆ ಸಿಗ್ಲಿಲ್ಲ. ಇಷ್ಟೊತ್ತಿಗೆ ಕಾರ್ತಿಕಗೌಡರಿಗೆ ಸಮಸ್ಯೆ ಆಯಿತು. ದೇವರಾಜೇಗೌಡರು ಒಂದನೇದ್ದು ಇಂಜೆಕ್ಷನ್ ಆರ್ಡರ್ ಅನ್ನು ವೆಕೆಟ್ ಮಾಡ್ತಾ ಇಲ್ಲ, ಇನ್ನು ಮುಂದಿನ ಹಂತ ಏನು ಅಂತೇಳಿ ಅವರಿಗೆ ಗೊತ್ತಾಗ್ಲಿಲ್ಲ.
ಹ
ಇಷ್ಟೊತ್ತಿಗೆ ಅವರಿಗೆ ಈ ಪುಟ್ಟ ಏನೇ ಪುಟ್ಟರಾಜು ಕಾಂಗ್ರೆಸ್ನಲ್ಲಿ ಗುರುತಿಸಿಕೊಂಡಿದ್ದರು, ಅವನು ಮತ್ತು ಈ ನವೀನ್ ಗೌಡ ಇವರ ಸಂಪರ್ಕ ಆಯ್ತು. ಈ ನವೀನ್ ಗೌಡ ಡಿ ಕೆ ಶಿವಕುಮಾರ್ ಅವರ ಅಸೋಸಿಯೇಟ್, ಅವರೊಟ್ಟಿಗೆ ಗುರುತಿಸಿಕೊಂಡಿದ್ದವರು.
ಹ
ಯಾವಾಗ ಈ ನವೀನ್ ಗೌಡ ಇದಕ್ಕೆ ಎಂಟ್ರಿ ಆದನು, ಆಗ ಇದಕ್ಕೊಂದು ಮೂರ್ತ ರೂಪ ಸೃಷ್ಟಿಯಾಯಿತು.
ಹ್ಮ್.
ಅದರಿಂದ ಅದು ನೇರವಾಗಿ ಡಿ ಕೆ ಶಿವಕುಮಾರ್ ಅವರ ಟೇಬಲ್ಗೆ ಹೋಯಿತು.
ಸಂಚಲನ ಮಾಧ್ಯಮ ಸುದ್ದಿ ಸಂಗ್ರಹಣೆಯಲ್ಲಿ.